ಆದರೆ ನೋಹನಿಗೆ ಯೆಹೋವನ ದಯೆಯು ದೊರಕಿತು. ಆದಿಕಾಂಡ 6:8. ಜನಗಳು ಹೆಚ್ಚುತ್ತಾ ಹೋದಾಗ ಪಾಪವೂ ಹೆಚ್ಚುತ್ತಾ ಹೋಯಿತು. ಮನಸ್ಸಿನ ಆಲೋಚನೆಗಳು ಮನುಷ್ಯರಲ್ಲಿ ಯಾವಾಗಲೂ ಕೆಟ್ಟದ್ದಾಗಿತ್ತು. ದೇವರು ಇದನ್ನೆಲ್ಲ ನೋಡಿ ಬೈಬಲ್ ಹೇಳುತ್ತೆ, ದೇವರ ಮನಸ್ಸಿಗೆ ನೋವಾಯಿತು, ಪಶ್ಚಾತ್ತಾಪ ಪಟ್ಟು ನಾನು ಯಾಕಾದ್ರೂ ಮನುಷ್ಯರನ್ನು ಸೃಷ್ಟಿಸಿದ್ದೇನೆ ಅಂತ ಅನ್ಕೊಳ್ತಿದ್ದಾರೆ. ಆ ಮಧ್ಯದಲ್ಲಿ ದೇವರು ಒಬ್ಬ ಮನುಷ್ಯನನ್ನು, ಅವನ ಕುಟುಂಬವನ್ನು ನೋಡಿದಾಗ ಅವನ ಮೇಲೆ ದಯೆ ಬಂತು ಅಂತ ಬೈಬಲ್ ಹೇಳುತ್ತೆ. ದೇವರ ಮಕ್ಕಳ, ಯಾಕೆ ಅವನ ಮೇಲೆ ದೇವರ ದಯೆ ಬಂತು? ಅವನ ಹೃದಯ ದೇವರ ಕಡೆಗಿತ್ತು, ಅವನಿಗೆ ದೇವರ ಮೇಲೆ ಪ್ರೀತಿ ಇತ್ತು, ಅವನಿಗೆ ದೇವರ ಮೇಲೆ ಭಕ್ತಿ ಇತ್ತು. ದೇವರ ಮಕ್ಕಳೇ, ಇವತ್ತು ನಾವು ಇದರಿಂದ ಏನು ಕಲಿಬೋದು ಅಂದರೆ, ನಾವು ದೇವರ ಕಡೆಗೆ ಇರುವಾಗ, ದೇವರಿಗೆ ನಮ್ಮ ಹೃದಯ ಕೊಡುವಾಗ, ದೇವರ ತೋರಿಸುವ ಹಾದಿಯಲ್ಲಿ ನಡೆಯುವಾಗ ನಮಗೂ ಆತನ ದಯೆ ಬರುವಂಥದ್ದಾಗಿರುತ್ತೆ. ದೇವರ ದಯೆಯಲ್ಲಿ ಜೀವಿಸುವುದನ್ನು ನಾವು ಕಲಿಯೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.